ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಒಳಗಡೆ ವಾಲಿ ಗುಹೆ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲವನ್ನು ಕೂಡ ಈ ಲಾಗಲ್ಲಿ ನೋಡೋಣ. ಗುರು, ನಾನಿವಾಗ ಇದ್ದೀನಿ ಈ ಒಂದು ವಾಲಿಯ ಗುಹೆ ಹತ್ರ. ವಾಲಿಯ ಗುಹೆ ಬಂದ್ಬಿಟ್ಟು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಇದು ವಾಲಿಯ ಗುಹೆ. ಒಳಗಡೆ ಹೋಗೋಣ ಬನ್ನಿ, ಈ ಗುಹೆಯ ಬಗ್ಗೆ ತಿಳ್ಕೊಳ್ಳೋಣ. ವಾಲಿಯ ಗುಹೆಗೂ ಮತ್ತು ಹನುಮಂತನಿಗೂ ಏನು ಸಂಬಂಧ ಅಂತ ಕೇಳ್ಬೋದು ನೀವು. ಆ ಒಂದು ಸ್ಟೋರಿನ ಹೇಳ್ತೀನಿ ಬನ್ನಿ. ವಾಲಿ ತುಂಬಾ ಬಲಿಷ್ಠವಾದಂತಹ ರಾಜನಾಗಿರ್ತಾನೆ. ವಾಲಿಯನ್ನು ಸೋಲಿಸೋದು ಯಾರ ಕೈಯಿಂದಲೂ ಕೂಡ ಸಾಧ್ಯನೇ ಆಗ್ತಾ ಇರಲ್ಲ. ವಾಲಿ ತುಂಬಾ ಬಲಿಷ್ಠವಾಗಿದ್ದಂಥ ರಾಜನಾಗಿರ್ತಾನೆ. ವಾಲಿಯನ್ನು ಸೋಲಿಸಬೇಕು ಅಂತಂದರೆ ಆತ ಪರಾಕ್ರಮಿಯೇ ಆಗಿರಬೇಕು, ಅಥವಾ ಬೇರೆ ಲೋಕದಿಂದ ಬಂದಂತಹ ದೈವ ಶಕ್ತಿ ಆಗಿರಬೇಕು, ಅಥವಾ ರಾಕ್ಷಸರಾಗಿರಬೇಕು. ಅವರು ಮೂರು ಜನರಿಂದ ಮಾತ್ರ ವಾಲಿಯನ್ನು ಸೋಲಿಸೋದಕ್ಕೆ ಸಾಧ್ಯವಾಗ್ತಾ ಇರುತ್ತೆ. ಇಂಥ ಬಲಿಷ್ಠವಾಗಿದ್ದಂತಹ ವಾಲಿಯ ಒಂದು ಪ್ರಮುಖ ಅಸ್ತ್ರ ಏನು ಅಂತಂದರೆ, ವಾಲಿಯ ಮೇಲೆ ಯಾರಾದರೂ ಯುದ್ಧಕ್ಕೆ ಬಂದಾಗ ವಾಲಿ ಅಪೋಸಿಟ್ ಇದ್ದಂತಹ ವ್ಯಕ್ತಿಯ ಅರ್ಧ ಶಕ್ತಿಯನ್ನು ತನ್ನೆತ್ತ ಸೆಳೆದುಕೊಳ್ತಾ ಇರ್ತಾನೆ. ಆ ಒಂದು ಪ್ರಮುಖ ಶಕ್ತಿಯನ್ನು ವಾಲಿ ಹೊಂದಿರ್ತಾನೆ. ಈ ಒಂದು ಶಕ್ತಿಯನ್ನು ತಿಳಿದಂಥ ಸಾಕಷ್ಟು ಜನರು ಈ ಭಾಗದವರು ವಾಲಿ ಸಾಮ್ರಾಜ್ಯದ ಮೇಲೆ ಯಾರೂ ಕೂಡ ದಾಳಿಯನ್ನು ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ವಾಲಿ ಮತ್ತು ಸುಗ್ರೀವ ಇಬ್ಬರೂ ಕೂಡ ಒಟ್ಟಾಗಿ ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿ ನಡೆಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸುಗ್ರೀವ ಅಣ್ಣ ವಾಲಿಯ ಆಜ್ಞೆಯಂತೆ ನಡೀತಾ ಇರ್ತಾನೆ. ಅಣ್ಣ ವಾಲಿ ರಾಜ್ಯದ ರಾಜ್ಯಭಾರವನ್ನು ನೋಡ್ಕೊಳ್ತಾ ಇರ್ತಾನೆ, ಸುಗ್ರೀವ ಸೈನ್ಯದ ಕಾರುಬಾರುಗಳನ್ನು ನೋಡ್ಕೊಳ್ತಾ ಇರ್ತಾನೆ. ಈ ರೀತಿ ಅಣ್ಣನಿಗೆ ಸಾಥ್ ಕೊಡ್ತಾ ಅಣ್ಣನ ಬೆನ್ನೆಲುಬಾಗಿ ನಿಂತಿದ್ದು ಸುಗ್ರೀವ ಮಾತ್ರ. ಇದೇ ರೀತಿ ಮುಂದುವರಿಯುತ್ತೆ. ವಾಲಿಗೆ ಒಂದು ದಿವಸ ಗಂಡಾಂತರ ಕಾದು ಬರುತ್ತೆ. ಗಂಡಾಂತರ ಏನು ಅಂತಂದರೆ, ರಾಕ್ಷಸರಲ್ಲಿ ಮಹಾನ್ ರಾಕ್ಷಸ ಆಗಿದ್ದಂತಹ ಮಾಯಾವಿ ರಾಕ್ಷಸ ಬಂದು ನಾನು ವಾಲಿಯ ಜೊತೆಗೆ ಯುದ್ಧವನ್ನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ಯುದ್ಧಕ್ಕೆ ನಿಂತ್ಕೋತಾನೆ. ಈ ರೀತಿ ಯುದ್ಧಕ್ಕೆ ನಿಂತ್ಕೊಂಡಂತಹ ಮಾಯಾವಿ ರಾಕ್ಷಸ ಮತ್ತು ವಾಲಿ ಇಬ್ಬರು ಯುದ್ಧವನ್ನು ಸ್ಟಾರ್ಟ್ ಮಾಡ್ತಾರೆ. ಯುದ್ಧವನ್ನು ಮಾಡ್ತಾ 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 ಕಿಷ್ಕಿಂದೆಯಿಂದ ಇಲ್ಲಿವರೆಗೂ ಕೂಡ ಬರ್ತಾರೆ. ಇಲ್ಲಿವರೆಗೂ ಬಂದಂತಹ ವಾಲಿ ಮತ್ತು ಮಾಯಾವಿ ರಾಕ್ಷಸ ಈ ಒಂದು ಗುಹೆಯ ಒಳಗಡೆ ಬಂದು ಯುದ್ಧನ ಮಾಡ್ತಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇ ರೀತಿ ಯುದ್ಧ ಆಡ್ತಾ ಆಡ್ತಾ ಹೀಗೆ ಮುಂದೆ ಹೋಗ್ತಾರೆ. ಎಷ್ಟು ದೂರ ಹೋಗ್ತಾರೋ ಅದು ಗೊತ್ತಿಲ್ಲ, ಎಲ್ಲಿವರೆಗೂ ಹೋಗ್ತಾರೋ ಗೊತ್ತಿಲ್ಲ. ಈ ರೀತಿ ಯುದ್ಧ ಮಾಡೋಕ್ಕೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ವಾಲಿ ತಮ್ಮ ಸುಗ್ರೀವನನ್ನು ಹೊರಗಡೆ ಕಾಯೋದಕ್ಕೆ ಕೂರಿಸಿರ್ತಾನೆ. ಅಲ್ಲಿ ಹೊರಗಡೆ ಕಾಯೋದಕ್ಕೆ ಕೂರಿಸ್ಬಿಟ್ಟು ಹೋಗಿರ್ತಾನೆ. ನೀನು ಇಲ್ಲೇ ಕೂತ್ಕೋ, ನಾನು ಬರೋವರೆಗೂ ಕೂಡ ನಾನು ಬಂದೇ ಬರ್ತೀನಿ. ಒಂದು ವೇಳೆ ನಾನು ಬರೋದಕ್ಕಿಂತ ಮುಂಚೆ ನೀನೇನಾದರೂ ಇಲ್ಲಿಂದ ಹೋದರೆ ರಾಜ್ಯದ ಜನ ನಾನು ಸೋತಿದ್ದೀನಿ, ಸತ್ತಿದ್ದೀನಿ ಅಂತ ತಿಳ್ಕೊತಾರೆ. ಆ ರೀತಿಯ ಭಾವನೆ ಜನರಲ್ಲಿ ಬರೋದು ಬೇಡ. ನಾನು ಆ ರಾಕ್ಷಸನನ್ನು ಸಂಹಾರ ಮಾಡಿ ಬರ್ತೀನಿ, ಇಬ್ಬರು ಒಟ್ಟಿಗೆ ಸೇರಿ ಹೋಗೋಣ ಅಂತ ವಾಲಿ ಹೇಳಿ ಸುಗ್ರೀವನನ್ನು ಅಲ್ಲಿ ಕೂರಿಸಿ ಹೋಗಿರ್ತಾನೆ. ಈ ರೀತಿ ಒಳಗಡೆ ಹೋಗ್ತಾರೆ, ಎಷ್ಟೋ ದೂರ ಹೋಗ್ತಾರೆ. ಅವರಿಬ್ಬರು ಹೊಡೆದಾಡುವ ಆ ಶಬ್ದ ಮಾತ್ರ ಕೇಳಿಸುತ್ತೆ, ಆದರೆ ಅವರಿಬ್ಬರು ಕಾಣೋದಿಲ್ಲ ಸುಗ್ರೀವನಿಗೆ. ಆಚೆ ಬಾಗಿಲನ್ನು ಕಾಯ್ಕೊಂಡು ಕೂತಿರ್ತಾನಲ್ಲ ಇವನು ಸುಗ್ರೀವ, ನೋಡುತ್ತಾನೆ ನೋಡ್ತಾನೆ, ಸುಗ್ರೀವ ವಾಲಿ ಬರಲೇ ಇಲ್ಲ, ರಾಕ್ಷಸನೂ ಬರಲೇ ಇಲ್ಲ. ಅಣ್ಣ ವಾಲಿ ಸತ್ತೋಗಿರ್ಬೋದು, ಅಣ್ಣ ವಾಲಿನ ರಾಕ್ಷಸ ಸಂಹಾರ ಮಾಡಿರ್ಬೋದು, ಆ ರಾಕ್ಷಸನಿಂದ ಮತ್ತೆ ನಮ್ಮ ಸಾಮ್ರಾಜ್ಯಕ್ಕೆ ಯಾವುದೇ ರೀತಿಯಾಗಿರುವಂಥ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಸುಗ್ರೀವ ಆ ಒಂದು ಗುಹೆಯ ಬಾಗಿಲಿಗೆ ಕಲ್ಲುಗಳನ್ನು ಜೋಡಿಸ್ತಾ ಬರ್ತಾನೆ. ಕಲ್ಲುಗಳನ್ನು ಜೋಡಿಸ್ತಾ ಜೋಡಿಸ್ತಾ ಆ ರಾಕ್ಷಸ ಅಲ್ಲಿಂದ ಆಚೆ ಬರದೇ ಇರೋ ಹಾಗೆ ಕಲ್ಲುಗಳನ್ನು ಜೋಡಿಸಿ ಆ ಒಂದು ಬಾಗಿಲನ್ನು, ಗುಹೆಯ ಪ್ರವೇಶವನ್ನು ಪೂರ್ತಿ ಬ್ಲಾಕ್ ಮಾಡ್ತಾನೆ. ಬ್ಲಾಕ್ ಮಾಡಿದಂತಹ ಪ್ರದೇಶದ ಒಂದು ಕ್ಲಿಪ್ಪನ್ನು ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಈ ರೀತಿ ಬ್ಲಾಕ್ ಮಾಡಿ ಸುಗ್ರೀವ ತನ್ನ ಸಾಮ್ರಾಜ್ಯಕ್ಕೆ ಮರಳ್ತಾನೆ. ಮರಳಿ ಅಣ್ಣ ಸತ್ತೋಗಿದ್ದಾನೆ ಅಂತ ಹೇಳ್ಬಿಟ್ಟು ಪಟ್ಟಾಭಿಷೇಕವನ್ನು ಮಾಡಿಕೊಂಡು ರಾಜ್ಯಭಾರವನ್ನು ಸ್ಟಾರ್ಟ್ ಮಾಡ್ತಾನೆ. ಆದರೆ ಕೆಲವು ದಿವಸಗಳ ನಂತರ ಮತ್ತೆ ವಾಲಿ ಹಿಂದಿರುಗಿ ಬರ್ತಾನೆ. ರಾಕ್ಷಸನನ್ನು ಸಂಹಾರ ಮಾಡಿ ಹಿಂದಿರುಗಿ ವಾಲಿ ಬರ್ತಾನೆ. ರಾಕ್ಷಸ ರಾಕ್ಷಸನನ್ನು ತಗೊಂಡು ಬಂದಿರ್ತಾನೆ. ತಗೊಂಡು ಬಂದು ಆ ರಾಕ್ಷಸನ ಕಾಲನ್ನು ಹಿಡಿದು ಎಳೆದು ಬಿಡಿ ಭಾಗಗಳನ್ನಾಗಿ ಮಾಡಿ ಎಲ್ಲ ಭಾಗಗಳನ್ನು ಒಂದೊಂದು ದಿಕ್ಕಿಗೆ ಬಿಸಾಕ್ತಾನೆ. ಈ ರೀತಿ ಬಿಸಾಕಿದಾಗ ಒಂದು ಕೈಯ ತುಂಡು ವೃಷಕ ಪರ್ವತದ ಮೇಲೆ ಹೋಗಿ ಬೀಳುತ್ತೆ. ಋಷಿ ಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದಂಥ ಪರ್ವತ ಅದು. ಆ ಪರ್ವತದ ಮೇಲೆ ಹೋಗಿ ಬೀಳುತ್ತೆ. ಆ ಋಷಿ ಮುನಿಗಳ ಯಜ್ಞ ಯಾಗಾದಿಗಳಿಗೆ ಇವನು ಭಂಗ ಮಾಡ್ದ ಅಂತ ಹೇಳ್ಬಿಟ್ಟು ವಾಲಿಗೆ ಶಾಪವನ್ನು ಕೊಡ್ತಾರೆ. ಈ ಕೃತ್ಯವನ್ನು ಎಸಗಿದ ಯಾವುದೇ ವ್ಯಕ್ತಿ ಆಗಿರಲಿ, ಈ ಒಂದು ಸ್ಥಳಕ್ಕೆ ಬಂದಾಗ ಆ ವ್ಯಕ್ತಿ ಸತ್ತು ಹೋಗಬೇಕು ಅನ್ನುವಂಥ ಒಂದು ಶಾಪವನ್ನು ಕೊಡ್ತಾರೆ. ಈ ರೀತಿ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದಂತಹ ಋಷಿ ಮುನಿಗಳ ಈ ಶಾಪ ಪೂರ್ತಿ ಪ್ರತಿಧ್ವನಿಸುತ್ತೆ. ಆಗ ಸುಗ್ರೀವನಿಗೂ ಕೂಡ ಆ ಮಾತು ಕೇಳಿಸುತ್ತೆ. ಆಗ ಗೊತ್ತಾಗುತ್ತೆ ವಾಲಿ ಬದುಕಿದ್ದಾನೆ ಅಂತ. ವಾಲಿ ಈ ಒಂದು ಗುಹೆಯ ಹೊರಗಡೆಯಿಂದ ಬಂದು ನೋಡಿದಾಗ ಸುಗ್ರೀವನನ್ನು ಕೂರಿಸೋಗಿರ್ತಾನಲ್ಲ, ಸುಗ್ರೀವ ಇರೋದಿಲ್ಲ. ಇದನ್ನು ನೋಡಿದಂತಹ ವಾಲಿ ಸುಗ್ರೀವ ಇಲ್ವಲ್ಲ, ಏನು ಮಾಡ್ತಾ ಇದ್ದಾನೆ ಅಂತ ಸಾಮ್ರಾಜ್ಯಕ್ಕೆ ಹಿಂದಿರುಗ್ತಾನೆ. ಸಾಮ್ರಾಜ್ಯಕ್ಕೆ ಹಿಂದಿರುಗಿದಾಗ ಸುಗ್ರೀವ ರಾಜನಾಗಿರ್ತಾನೆ.
ವಾಲಿ ನನ್ನನ್ನು ಕೊಲ್ತಾನೆ ಅಂತ ಹೇಳ್ಬಿಟ್ಟು ಸುಗ್ರೀವನನ್ನು, ವಾಲಿ ನಾನು ಸಿಟ್ಟಿನಲ್ಲಿ ಏನಾದರೂ ತಮ್ಮನನ್ನು ಕೊಲ್ಬೋದು ಅಂತ ಹೇಳ್ಬಿಟ್ಟು ಸುಗ್ರೀವನನ್ನು ರಾಜ್ಯದಿಂದ ಆಚೆ ಹಾಕ್ತಾನೆ. ಆದರೆ ಸುಗ್ರೀವನ ಹೆಂಡತಿಯನ್ನು ಮಾತ್ರ ತನ್ನ ಹತ್ರ ಇಟ್ಕೋತಾನೆ. ಇದರಿಂದ ಕೋಪಗೊಂಡಂಥ ಸುಗ್ರೀವ ಸಪ್ಪೆ ಮಾರಿಯನ್ನು ಹಾಕಿಕೊಂಡು ಇಲ್ಲಿಂದ ಪಲಾಯನ ಮಾಡ್ತಾನೆ. ವಾಲಿ ಸಾಮ್ರಾಜ್ಯದಿಂದ ಸುಗ್ರೀವ ಹೋಗಬೇಕಾದ್ರೆ ವಾಲಿ ಸಾಮ್ರಾಜ್ಯದಲ್ಲಿದ್ದಂತಹ ಪ್ರಾಮಾಣಿಕರ ತಂಡ ಅಂತ ಹೇಳ್ಬಿಟ್ಟು ಆ ತಂಡವು ಕೂಡ ಹೋಗುತ್ತೆ. ಆ ತಂಡದಲ್ಲಿ ಹನುಮಂತನು ಕೂಡ ಒಬ್ಬನಾಗಿರ್ತಾನೆ. ಇಲ್ಲಿ ವಾಲಿ, ಸುಗ್ರೀವ ಮತ್ತು ಹನುಮಂತನಿಗೆ ಸಂಬಂಧ ಉಂಟಾಗುತ್ತೆ. ಈ ರೀತಿ ಸುಗ್ರೀವನೊಟ್ಟಿಗೆ ಹನುಮಂತನು ಕೂಡ ಹೋಗ್ತಾನೆ. ಈ ರೀತಿ ಹನುಮಂತ ಸುಗ್ರೀವನೊಟ್ಟಿಗೆ ಬರ್ತಾನೆ. ಆಮೇಲೆ ರಾಮ ಲಕ್ಷ್ಮಣರು ಶಬರಿಯ ಆಜ್ಞೆಯಂತೆ, ಶಬರಿಯ ಸಲಹೆಯಂತೆ ಈ ಒಂದು ಸುಗ್ರೀವನನ್ನು ಹುಡುಕ್ತಾ ಬರ್ತಾ ಇರ್ತಾರೆ. ಶಬರಿ ಹೇಳಿರ್ತಾಳಲ್ಲ, ನಿನ್ನ ಒಂದು ಸಮಸ್ಯೆಗೆ ಪರಿಹಾರ ಅಂತ ಏನಾದರೂ ಬೇಕಾಗಿದ್ದರೆ ನೀನು ಸುಗ್ರೀವನ ಒಂದು ಸಹಾಯವನ್ನು ಪಡೀಬೋದು ಅಂತ. ಸುಗ್ರೀವನು ಕೂಡ ಸಮಸ್ಯೆಯಲ್ಲಿರ್ತಾನೆ. ಸಮಸ್ಯೆಯಲ್ಲಿದ್ದಾಗ ರಾಮ ಲಕ್ಷ್ಮಣರು ಸುಗ್ರೀವನ ಹತ್ರ ಒಂದು ಸಹಾಯವನ್ನು ಪಡೆಯೋದಕ್ಕೆ ಅಂತ ಬರ್ತಾರೆ. ಈ ರೀತಿ ಸುಗ್ರೀವನನ್ನು ಹುಡುಕ್ತಾ ರಾಮ ಲಕ್ಷ್ಮಣರು ಇಲ್ಲಿಗೆ ಬರ್ತಾರೆ. ಸುಗ್ರೀವ ರೀತಿ ಇರೋ ವ್ಯವಸ್ಥೆಯನ್ನು, ಸುಗ್ರೀವನ ಈ ಒಂದು ಪರಿಸ್ಥಿತಿಯನ್ನು ಶಬರಿ ಅದಾಗಲೇ ರಾಮ ಲಕ್ಷ್ಮಣರಿಗೆ ಎಕ್ಸ್ಪ್ಲೇನ್ ಮಾಡಿರ್ತಾಳೆ. ಆ ಪ್ರಕಾರ ರಾಮ ಲಕ್ಷ್ಮಣರು ಸುಗ್ರೀವನನ್ನು ಹುಡುಕ್ತಾ ಬಂದಾಗ ಸುಗ್ರೀವ ಆ ಋಷಿ ಪರ್ವತದಲ್ಲಿ ಇದ್ದಿರ್ತಾನೆ. ಅಲ್ಲಿಂದ ದೂರದಿಂದನೇ ರಾಮ ಲಕ್ಷ್ಮಣರು ಬರುವುದನ್ನು ಕಂಡ ಕಂಡಂಥ ಸುಗ್ರೀವ, ಅಣ್ಣ ಆಗಿರ್ತಕ್ಕಂಥ ವಾಲಿನೇ ಇವರನ್ನು ಕಳಿಸಿರ್ಬೋದು ನಮ್ಮನ್ನು ಕೊಲೆ ಮಾಡೋದಕ್ಕೆ, ಅವನಾಗೆ ಬಂದರೆ ಇಲ್ಲಿ ಸಾಯುತ್ತಾನೆ ಅಂತ ಶಾಪ ಕೊಟ್ಟಿರೋದ್ರಿಂದ ರಾಮ ಲಕ್ಷ್ಮಣರನ್ನು ಕಳಿಸಿರ್ಬೋದು ಅಂತ ಹೇಳ್ಬಿಟ್ಟು ಸುಗ್ರೀವ ತಿಳಿದು ಹನುಮಂತನನ್ನು ನೋಡ್ಕೊಂಡು ಬರೋದಕ್ಕೆ, ಅವರು ಯಾರು ಅಂತ ತಿಳ್ಕೊಂಡು ಬರೋದಕ್ಕೆ ಕಳಿಸ್ತಾನೆ. ಈ ರೀತಿ ಬಂದಂಥ ಹನುಮಂತ ಮೊದಲು ರಾಮ ಲಕ್ಷ್ಮಣರನ್ನು ಭೇಟಿಯಾಗ್ತಾನೆ. ಇಲ್ಲಿಂದ ಭೇಟಿಯಾದಂಥ ಹನುಮಂತ ರಾಮ ಲಕ್ಷ್ಮಣರ ಜೊತೆಗೆ ಹೋಗ್ತಾನೆ, ರಾಮನ ಭಕ್ತನಾಗ್ತಾನೆ. ಆಮೇಲೆ ಸೀತಾಮಾತೆಯನ್ನು ಹುಡುಕಿಕೊಂಡು ಬರುವಂಥ ಕೆಲಸದಲ್ಲಿ ತೊಡಗಿಕೊಳ್ತಾನೆ. ಸೀತಾಮಾತೆಯನ್ನು ಲಂಕೆಯಿಂದ ಕರೆದುಕೊಂಡು ಬರೋವರೆಗೂ ಕೂಡ ರಾಮ ಲಕ್ಷ್ಮಣರ ಜೊತೆಗೆ ಇರ್ತಾನೆ. ಇದು ರಾಮಾಯಣದಲ್ಲಿ ಹನುಮಂತನು ಮುಖ್ಯವಾಗಿ ವಹಿಸಿರುವಂಥ ಪಾತ್ರ.
ಇದು ಹನುಮಂತನು ಶ್ರೀ ರಾಮಾಯಣದಲ್ಲಿ ತಾನು ತನ್ನನ್ನು ತೊಡಗಿಸಿಕೊಂಡಂತಹ ರೀತಿ, ಶ್ರೀರಾಮ ಮತ್ತು ಲಕ್ಷ್ಮಣರ ಜೊತೆಗೆ ಮಾತನಾಡಿದಂತಹ ಮಾತುಗಳು. ಇದಾಗಿತ್ತು ನಮ್ಮ ಒಂದು ಅಂಜನಾದ್ರಿ ಪರ್ವತದ ಲಾಗು. I hope ಈ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.